ಸ್ನೇಹಿತರೆ, ನಿಮಗೆ ಗೊತ್ತಾ, ವೈದ್ಯ ಲೋಕವನ್ನೇ ಬೆಚ್ಚಿ ಬೀಳಿಸುವ ಹನುಮಂತ ದೇವರ ದೇವಸ್ಥಾನ ಇದೆ. ಸ್ವತಃ ವೈದ್ಯರೇ ಹೇಳ್ತಾರೆ, ಈ ದೇವಸ್ಥಾನಕ್ಕೆ ಹೋಗಿ ದೇಹದ ಯಾವುದೇ ಮೂಳೆ ಸಮಸ್ಯೆ ಇದ್ದರೂ ಅತಿ ವೇಗವಾಗಿ ಗುಣ ಆಗುತ್ತೆ ಅಂತ. ಈ ವಿಚಾರ ನಂಬಲು ನಿಮಗೆ ಕಷ್ಟ ಆಗುತ್ತೆ, ಆದರೆ ಇದು ಖಂಡಿತ ನೂರಕ್ಕೆ ನೂರು ಸತ್ಯವಾದ ಸಂಗತಿ. ಈ ಹನುಮಂತ ದೇವರ ದೇವಸ್ಥಾನದ ಒಳಗಡೆ ಒಂದು ವಿಸ್ಮಯಕಾರಿ ಎಲೆ ಬೆಳೆಯುತ್ತೆ. ಈ ಒಂದು ಎಲೆ ತಿಂದರೆ ಸಾಕು, ದೇಹದ ಯಾವುದೇ ಮೂಳೆಗಳ ಸಮಸ್ಯೆ ಆಗಿರಲಿ ಪಟ್ಟಂತ ಹೋಗುತ್ತೆ. ವಿಜ್ಞಾನಿಗಳು ಈಗಲೂ ಹೇಳುತ್ತಾ ಇದ್ದಾರೆ, ಈ ದೇವಸ್ಥಾನದಲ್ಲಿ ಸಿಗುವ ಎಲೆನೇ ಸಂಜೀವಿನಿ ಎಲೆ ಅಂತ. ಸ್ನೇಹಿತರೆ, ಈ ವಿಡಿಯೋ ಖಂಡಿತ ನಿಮಗೆ ಉಪಯೋಗ ಆಗುತ್ತೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ನಿಮ್ಮ ಬಂಧು ಮಿತ್ರರಿಗೂ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಸಹಾಯ ಮಾಡಿದ ಹಾಗೆ ಆಗುತ್ತೆ. ದೇವಸ್ಥಾನಕ್ಕೆ ಬರುವ ಭಕ್ತರಿಗೆ ಪುರೋಹಿತರು ಸಂಜೀವಿನಿ ಎಲೆ ತಿನ್ನಿಸುವ ಏಕೈಕ ಹನುಮಂತ ದೇವರ ದೇವಸ್ಥಾನವೇ ಸಂಕಷ್ಟ ಮೋಚನ್ ಹನುಮಾನ್ ಮಂದಿರ. ಈ ದೇವಸ್ಥಾನ ಇರೋದು ಭಾರತ ದೇಶದ ಮಧ್ಯಪ್ರದೇಶ ರಾಜ್ಯದ ಕತಿನಿ ನಗರದಲ್ಲಿ. ಕಳೆದ ಐದು ವರ್ಷದಲ್ಲಿ ಈ ದೇವಸ್ಥಾನ ವಿಶ್ವ ಪ್ರಸಿದ್ಧಿ ಪಡೆದುಕೊಂಡಿದೆ. ಪ್ರತಿದಿನ ಏನಿಲ್ಲ ಅಂದರೂ ಮೂವತ್ತರಿಂದ ನಲವತ್ತು ಸಾವಿರಕ್ಕೂ ಅಧಿಕ ಭಕ್ತರು ಈ ದೇವಸ್ಥಾನಕ್ಕೆ ಭೇಟಿ ಕೊಡ್ತಾರೆ. ಪ್ರತಿದಿನ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಹೆಚ್ಚುತ್ತಲೇ ಇದ್ದಾರೆ. ಇದಕ್ಕೆಲ್ಲ ಕಾರಣ ಹನುಮಂತ ದೇವರ ಶಕ್ತಿ ಮತ್ತು ದೇವಸ್ಥಾನದಲ್ಲಿ ಸಿಗುತ್ತಿರುವ ಸಂಜೀವಿನಿ ಎಲೆ. ಎರಡ್ ಸಾವಿರದ ಹದಿನೆಂಟರ ತನಕ ಈ ದೇವಸ್ಥಾನದ ಬಗ್ಗೆ ಯಾರಿಗೂ ಗೊತ್ತೇ ಇರಲಿಲ್ಲ. ಆದರೆ ಇದ್ದಕ್ಕಿದ್ದ ಹಾಗೆ ಸಂಕಷ್ಟ ಮೋಚನ್ ಹನುಮಾನ್ ಮಂದಿರ ತುಂಬಾ ಪ್ರಸಿದ್ಧಿ ಪಡೆದುಕೊಂಡಿದೆ. ವರ್ಷದ ಮುನ್ನೂರ ಅರವತ್ತೈದು ದಿನವೂ ದೇವಸ್ಥಾನದ ಬಾಗಿಲು ತೆರೆದಿರುತ್ತೆ. ಹೌದು, ಮಧ್ಯರಾತ್ರಿ ಕೂಡ ಈ ದೇವಸ್ಥಾನಕ್ಕೆ ಬಂದು ಆಂಜನೇಯ ಸ್ವಾಮಿಯ ದರ್ಶನ ಮಾಡಿಕೊಂಡು ಹೋಗಬಹುದು. ನಿಮಗೆ ಯಾವುದೇ ರೀತಿಯ ಮೂಳೆ ನೋವಿನ ಸಮಸ್ಯೆ ಇದ್ದು ವೈದ್ಯರು ಕೂಡ ಗುಣಪಡಿಸೋಕೆ ಆಗುತ್ತಿಲ್ಲ ಅಂದಲ್ಲಿ ಮೆಡಿಕಲ್ ರಿಪೋರ್ಟ್ ಜೊತೆಗೆ ನೀವು ಈ ದೇವಸ್ಥಾನಕ್ಕೆ ಬರಬೇಕು. ಸಂಜೀವಿನಿ ಎಲೆ ಸೇವಿಸಬೇಕು ಅಂದರೆ ಮೆಡಿಕಲ್ ರಿಪೋರ್ಟ್ ಬೇಕೇ ಬೇಕು. ಎಲ್ಲ ಭಕ್ತರಿಗೂ ಸಂಜೀವಿನಿ ಎಲೆ ತಿನ್ನಿಸಲ್ಲ, ಅವಶ್ಯಕತೆ ಇದ್ದವರಿಗೆ ಮಾತ್ರ. ಪ್ರತಿಯೊಬ್ಬ ಭಕ್ತರಿಗೂ ಸಂಜೀವಿನಿ ಎಲೆ ಸಿಕ್ಕರೆ ಉಪಯೋಗ ಆಗುತ್ತೆ, ಯಾಕೆ ಕೊಡಲ್ಲ ಎಂದು ನೀವು ಕೇಳುವ ಪ್ರಶ್ನೆಗೆ ಉತ್ತರ ಕೂಡ ಇದೆ. ದೇವಸ್ಥಾನದ ಹಿಂಬದಿಯಲ್ಲಿ ಒಂದು ತೋಟ ಇದೆ. ಈ ತೋಟದಲ್ಲಿ ತುಂಬಾ ಕಡಿಮೆ ಪ್ರಮಾಣದಲ್ಲಿ ಸಂಜೀವಿನಿ ಎಲೆ ಇದೆ. ಐದರಿಂದ ಆರು ಗಿಡ, ನೂರು ಎಲೆ ಸಿಗಬಹುದು ಅಷ್ಟೇ. ಈ ರೀತಿಯ ಒಂದು ಸಂದರ್ಭ ಇರುವಾಗ ಎಲ್ಲ ಭಕ್ತರಿಗೂ ಈ ಎಲೆ ಕೊಡೋದಕ್ಕೆ ಸಾಧ್ಯವಿಲ್ಲ. ದೇವಸ್ಥಾನದ ಮುಖ್ಯ ಅರ್ಚಕರು ಭಕ್ತರಿಗೆ ಈ ಎಲೆಯನ್ನು ತಿನ್ನಿಸುತ್ತಾರೆ. ಮತ್ತೊಂದು ಮುಖ್ಯವಾದ ಅಂಶ ಏನಪ್ಪಾ ಅಂದರೆ, ಯಾವುದೇ ಕಾರಣಕ್ಕೂ ಸಂಜೀವಿನಿ ಎಲೆ ಸೇವಿಸೋದಕ್ಕೆ ದುಡ್ಡು ಕೊಡೋದು ಬೇಡ. ಕಾಣಿಕೆ ರೂಪದಲ್ಲಿ ದುಡ್ಡು ಕೊಡಲು ಹೋದರೂ ದುಡ್ಡು ಪುರೋಹಿತರು ಮುಟ್ಟೋದಿಲ್ಲ. ಈ ದುಡ್ಡಿನ ಸಂಗತಿಯನ್ನು ಹನುಮಂತ ದೇವರ ಆಜ್ಞೆಯಂತೆ ಪಾಲಿಸಲಾಗುತ್ತೆ. ಈ ದೇವಸ್ಥಾನದಲ್ಲಿ ಹನುಮಂತ ದೇವರ ಶಕ್ತಿ ಭಕ್ತರ ಭಕ್ತಿ ಅಷ್ಟೇ ಕೆಲಸ ಮಾಡುತ್ತೆ ಹೊರತು ದುಡ್ಡಲ್ಲ. ಮೊದಲಿಗೆ ನೀವು ತೆಗೆದುಕೊಂಡು ಹೋಗಿರುವ ಮೆಡಿಕಲ್ ರಿಪೋರ್ಟ್ ಅನ್ನು ಪರೀಕ್ಷಿಸುತ್ತಾರೆ. ಒರಿಜಿನಲ್ ರಿಪೋರ್ಟ್ ಅಂತ ಗೊತ್ತಾದರೆ ಮಾತ್ರ ದೇವಸ್ಥಾನದ ಒಳಗಡೆ ಕರೆದು ಸಂಜೀವಿನಿ ಎಲೆಯನ್ನು ಕೊಡುತ್ತಾರೆ. ದೇವಸ್ಥಾನದ ಸಿಬ್ಬಂದಿ ಭಕ್ತರು ತೆಗೆದುಕೊಂಡು ಬಂದಿರುವ ಮೆಡಿಕಲ್ ರಿಪೋರ್ಟ್ ಒರಿಜಿನಲ್ ಡೂಪ್ಲಿಕೇಟ ಎಂದು ಪರೀಕ್ಷೆ ಮಾಡಲು ಒಂದು ಗಂಟೆ ಸಮಯ ಆಗಬಹುದು, ಒಂದು ದಿನ ಆಗಬಹುದು, ಎರಡು ದಿನ ಆಗಬಹುದು. ಅಲ್ಲಿಯವರೆಗೂ ಭಕ್ತರು ದೇವಸ್ಥಾನದ ಉಚಿತ ಕತಾನಿ ಗೃಹಾಲಯದಲ್ಲಿ ಉಳಿದುಕೊಳ್ಳಬೇಕು. ಉಚಿತವಾಗಿ ವಸತಿ, ಊಟ ಸೌಲಭ್ಯವಿರುತ್ತೆ. ನೀವೇನಾದರೂ ಈ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಮುಖ್ಯವಾದ ಒಂದು ವಿಚಾರವನ್ನು ನೀವು ತಿಳಿದುಕೊಂಡಿರಲೇಬೇಕು. ಈಗ ಒಂದು ಕುಟುಂಬದಲ್ಲಿ ಐದು ಜನ ಸದಸ್ಯರಿರುತ್ತಾರೆ. ಐದು ಜನ ಸದಸ್ಯರಿಗೂ ಮೂಳೆ ನೋವಿನ ಸಮಸ್ಯೆ ಇರುತ್ತೆ. ಐದು ಜನರ ಹತ್ತಿರನೂ ಮೆಡಿಕಲ್ ರಿಪೋರ್ಟ್ ಇರುತ್ತೆ.
ಆದರೆ ಐದು ಜನಕ್ಕೆ ಸಂಜೀವಿನಿ ಎಲೆಯನ್ನು ಕೊಡೋದಕ್ಕೆ ಸಾಧ್ಯವಿಲ್ಲ. ಕುಟುಂಬದ ಕೇವಲ ಒಬ್ಬ ಸದಸ್ಯನಿಗೆ ಮಾತ್ರ ಈ ಸಂಜೀವಿನಿ ಕೊಡಲಾಗುತ್ತೆ. ಕುಟುಂಬದ ಮತ್ತೊಬ್ಬ ಸದಸ್ಯನಿಗೆ ಸಂಜೀವಿನಿ ಬೇಕು ಅಂದರೆ ಮುಂದಿನ ವರ್ಷ ಬರಬೇಕು ಅಷ್ಟೇ. ಸ್ನೇಹಿತರೆ, ದೇವಸ್ಥಾನದ ವಿಳಾಸ, ಗೂಗಲ್ ಮ್ಯಾಪ್ ಅಡ್ರೆಸ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿದೆ, ಒಂದು ಸಲ ಚೆಕ್ ಮಾಡಿ. ಈ ದೇವಸ್ಥಾನದಲ್ಲಿ ನೆಲೆಸಿರುವ ಹನುಮಂತ ದೇವರು ಎಷ್ಟು ಶಕ್ತಿಶಾಲಿ ಅಂದರೆ, ಎರಡ್ ಸಾವಿರದ ಐದರಲ್ಲಿ ಸಂಜೀವಿನಿ ಎಲೆಗೆ ಕೈ ಹಾಕಿದ ಆಗಿನ ಸರ್ಕಾರ ಕೇವಲ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸರ್ಕಾರವೇ ಪತನವಾಗಿ ಬಿಡುತ್ತೆ. ಹದಿನೆಂಟು ವರ್ಷ ಆದರೂ ಕೈ ಹಾಕಿದ ಸರ್ಕಾರ ಮತ್ತೆ ಅಧಿಕಾರಕ್ಕೆ ಬರೋದಕ್ಕೆ ಸಾಧ್ಯವಾಗುತ್ತಿಲ್ಲ. ಎರಡ್ ಸಾವಿರದ ಐದರಿಂದ ಇಲ್ಲಿಯ ತನಕ ಬಿಜೆಪಿ ಸರ್ಕಾರವೇ ಮಧ್ಯಪ್ರದೇಶವನ್ನು ಆಳುತ್ತಿದೆ. ಒಂದು ರಿಸರ್ಚ್ ಹೇಳುತ್ತೆ, ಭಾರತ ದೇಶದಲ್ಲೇ ಅತ್ಯಂತ ಶಕ್ತಿಶಾಲಿ ಹನುಮಂತ ದೇವರ ದೇವಸ್ಥಾನ ಯಾವುದಪ್ಪ ಅಂದರೆ ಅದು ಬೇರೆ ಯಾವುದೂ ಅಲ್ಲ, ಸಂಜೀವಿನಿ ಎಲೆ ಸಿಗುತ್ತಿರುವ ಸಂಕಷ್ಟ ಮೋಚನ್ ಹನುಮಾನ್ ಮಂದಿರ ಅಂತ. ಈ ದೇವಸ್ಥಾನವಿರುವ ಪ್ರದೇಶದಲ್ಲಿ ಸಂಜೀವಿನಿ ಎಲೆ ಹೇಗೆ ಬಂತು ಅಂದರೆ, ರಾಮಾಯಣ ಕಾಲದಲ್ಲಿ ಹನುಮಂತ ದೇವರು ಬೆಟ್ಟವನ್ನು ಹೊತ್ತುಕೊಂಡು ಹೋಗುವಾಗ ಸಂಜೀವಿನಿ ಎಲೆ ಈ ದೇವಸ್ಥಾನವಿರುವ ಪ್ರದೇಶದಲ್ಲಿ ಬೀಳುತ್ತೆ. ನಂತರ ಆ ಪ್ರದೇಶಕ್ಕೆ ಋಷಿಮುನಿಗಳು ಬಂದು ಸಂಜೀವಿನಿ ಎಲೆಯ ಶಕ್ತಿಯನ್ನು ಬದಲಾಯಿಸಿ ಹನುಮಂತ ದೇವರ ಪ್ರತಿಷ್ಠಾಪನೆ ಮಾಡಿಕೊಂಡು ಹೋಗುತ್ತಾರಂತೆ. ಸಂಜೀವಿನಿ ಎಲೆಯ ಶಕ್ತಿ ಇರೋದು ಸಾಯುತ್ತಾ ಇರುವ ಜೀವವನ್ನು ಮತ್ತೆ ಬದುಕಿಸೋದು. ಈ ಶಕ್ತಿ ಹೀಗೆ ಇದ್ದರೆ ಕಲಿಯುಗದಲ್ಲಿ ದೊಡ್ಡ ಗಂಡಾಂತರ ಎದುರಾಗಬಹುದು ಎಂದು ಯೋಚನೆ ಮಾಡಿ ಋಷಿಮುನಿಗಳು ಸಂಜೀವಿನಿ ಎಲೆಯ ಶಕ್ತಿಯನ್ನು ಬದಲಾಯಿಸುತ್ತಾರೆ ಎಂದು ಪುರಾವೆಯಲ್ಲಿ ಉಲ್ಲೇಖಿಸಲಾಗಿದೆ. ದೇವಸ್ಥಾನಕ್ಕೆ ಹೋಗೋಕೆ ಆಗೋದಿಲ್ಲ ಎಂಬುವ ಭಕ್ತರಿಗೆ ನೇರವಾಗಿ ಮನೆಗೆ ಸಂಜೀವಿನಿ ಎಲೆ ತಲುಪಿಸುವ ಹೊಸ ಯೋಜನೆ ಮುಂದಿನ ವರ್ಷದಿಂದ ಆರಂಭವಾಗುತ್ತಿದೆ. ಇದು ಕೂಡ ಸಂಪೂರ್ಣ ಉಚಿತ, ಒಂದು ರೂಪಾಯಿ ಕೂಡ ಕೊಡಬೇಕಾಗಿಲ್ಲ. ಈ ವಿಚಾರವಾಗಿ ಯಾವುದೇ ಅಪ್ಡೇಟ್ ಸಿಕ್ಕರೂ ನನ್ನ ಈ ಗೋಲಿ ಇನ್ಸೈಡ್ it YouTube ಚಾನೆಲ್ನಲ್ಲೇ ನೀವು ನೋಡಬಹುದು. ದೇವಸ್ಥಾನದಲ್ಲಿ ಫೋಟೋ ತೆಗೆಯುವುದಕ್ಕಾಗಲಿ ವಿಡಿಯೋ ಚಿತ್ರೀಕರಣ ಮಾಡುವುದಕ್ಕಾಗಲಿ ಅವಕಾಶವಿಲ್ಲ. ದೇವರ ಫೋಟೋ ಮತ್ತು ದೇವಸ್ಥಾನದ ವಿಡಿಯೋ ಬೇಕು ಅಂತಂದ್ರೆ ದೇವಸ್ಥಾನದ ಆಡಳಿತ ಮಂಡಳಿಯೇ ನಿಮ್ಮ ಮೊಬೈಲ್ಗೆ ಕಳಿಸಿಕೊಡುತ್ತೆ. ಸ್ನೇಹಿತರೆ, ಸಂಜೀವಿನಿ ಎಲೆ ಸಿಗುವ ಪ್ರಪಂಚದ ಏಕೈಕ ಹನುಮಂತ ದೇವರ ದೇವಸ್ಥಾನದ ಬಗೆಗಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುತ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.